ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ರಾಮನು ಜಾಬಾಲಿಯ ಮತವನ್ನು ನಿರಾಕರಿಸಿ ವೈದಿಕ ಮತವನ್ನು ಸ್ಥಾಪಿಸಿದುದು ಎಂಬ ನೂರ ಒಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಮಹರ್ಷಿ ಜಾಬಾಲಿಯು ಧರ್ಮಾತ್ಮನಾದರೂ ಕೂಡ ಧರ್ಮದ ಇನ್ನೊಂದು ಸೂಕ್ಷ್ಮವನ್ನೆತ್ತಿಕೊಂಡು ತಂದೆ ತಾಯಿ ಎಂಬ ಯಾವ ಸಂಬಂಧವೂ ಇರದೆ ವ್ಯಕ್ತಿಗಳು ಜೀವಿಗಳು ತಾವು ಈ ಲೋಕಕ್ಕೆ ಬರುತ್ತಾರೆ ಹೋಗುತ್ತಾರೆ. ಆದುದರಿಂದ ಶಾಸ್ತ್ರಗಳಲ್ಲಿ ಹೇಳಿದ ಮಾತನ್ನು ನಂಬದೆ ಪ್ರತ್ಯಕ್ಷವಾಗಿ ಕಾಣುವುದಷ್ಟನ್ನೇ ನಡೆಸಬೇಕೆಂಬ ವಾದವನ್ನು ಮುಂದಿಟ್ಟು ಆ ನಾಸ್ತಿಕವಾದದ ಆಧಾರದ ಮೇಲೆ ದಶರಥನೆಂಬ ರಾಜನು ಮೃತನಾದ ಮೇಲೆ ತದನಂತರ ರಾಜ್ಯವನ್ನು ಅನುಭವಿಸುವ ಅಧಿಕಾರವಿರುವ ಶ್ರೀರಾಮನು ರಾಜ್ಯವನ್ನಾಳುವುದರಲ್ಲಿ ಯಾವ ತಪ್ಪೂ ಇಲ್ಲವೆಂದು ವಿಶದಪಡಿಸುತ್ತಾನೆ. ದೃಢ ಮನಸ್ಸುಳ್ಳವರಿಗೆಲ್ಲ ಮೇಲೆನಿಸಿಕೊಂಡ ರಾಮನಾದರೂ ಜಾಬಾಲಿಯು ಹೇಳಿದ ಆ ಮಾತುಗಳೆಲ್ಲವನ್ನು ಕೇಳಿ ಆತನಲ್ಲಿ ಭಕ್ತಿಯನ್ನು, ತನ್ನ ದೃಢ ಬುದ್ಧಿಯನ್ನು ಬಿಡದೆ ಆತನನ್ನು ಕುರಿತು, ಎಲೈ ಬ್ರಾಹ್ಮಣೋತ್ತಮನೇ, ನೀನು ನನಗೆ ಕ್ಷೇಮಚಿಂತಕನಾಗಿ ನನಗೆ ಪ್ರಿಯವನ್ನುಂಟು ಮಾಡಬೇಕೆಂದು ಕಾರ್ಯವನ್ನು ಕಾರ್ಯದಂತೆಯೂ ವಾದ ವಿಷಯಗಳನ್ನೇ ಪಥ್ಯದಂತೆಯೂ ನಿರೂಪಿಸಿ ಹೇಳಿರುವೆಯೇ ಹೊರತು ಬೇರೆಯಲ್ಲ. ಪಾಪ ಕಾರ್ಯಗಳಲ್ಲಿ ಬಿದ್ದು ಮರ್ಯಾದೆಯನ್ನು ಮೀರಿ ನಡತೆಯಲ್ಲಿ ಇರುವವರಿಗೆ ಸಜ್ಜನರ ಗೋಷ್ಠಿಯಲ್ಲಿ ಎಂದಿಗೂ ಮಾನವುಂಟಾಗಲಾರದು. ಮನುಷ್ಯನು ಉತ್ತಮ ಕುಲದವನೇ ಅಥವಾ ನೀಚ ಕುಲದವನೇ, ನಿಜವಾದ ವೀರ್ಯವುಳ್ಳವನೇ ಅಥವಾ ಕೇವಲ ಗರ್ವವುಳ್ಳವನೇ, ಶುಚಿಯೇ ಅಥವಾ ಅಶುಚಿಯೇ ಎಂಬುದು ಅವನವನ ನಡತೆಯೇ ತೋರಿಸಿಕೊಡುವುದು. ನಾನು ಅನಾರ್ಯನಾಗಿ ಆರ್ಯನಂತೆಯೂ, ಅಶುಚಿಯಾಗಿ ಶುಚಿಯಂತೆಯೂ, ಸಾಧು ಲಕ್ಷಣಗಳೊಂದೂ ಇಲ್ಲದವನಾಗಿ ಸಾಧುವಿನಂತೆಯೂ, ದುಶ್ಶೀಲನಾಗಿ ಸುಶೀಲನಂತೆಯೂ ನಟಿಸುತ್ತಾ ಧರ್ಮ ವ್ಯಾಜದಿಂದ ಲೋಕನಂದಿತವಾದ ಅಧರ್ಮಕ್ಕೆ ಪ್ರವರ್ತಿಸಬೇಕೆಂದು ಹೇಳುವೆಯ? ಲೋಕದ ನಡತೆಗೂ ಶಾಸ್ತ್ರವಿಧಿಗೂ ವಿರುದ್ಧವಾಗಿ ಶ್ರೇಯಸ್ಕರವಲ್ಲದ ಈ ಮಾರ್ಗವನ್ನು ನಾನು ಹಿಡಿದರೆ ಯುಕ್ತ ಯುಕ್ತ ವಿವೇಕವುಳ್ಳ ಯಾವ ಪುರುಷನು ತಾನೇ ನನ್ನನ್ನು ಗೌರವಿಸುವನು? ಆಗ ಲೋಕವೆಲ್ಲವೂ ನನ್ನನ್ನು ದುರ್ವೃತ್ತನೆಂದು ಲೋಕನಿಂದಿತನೆಂದು ಹೀಗಳೆಯದಿರುವುದೇ? ನಾನು ಆಡಿದ ಮಾತಿಗೆ ತಪ್ಪಿ ಈ ಹೀನವೃತ್ತಿಯನ್ನು ಅವಲಂಬಿಸಿದರೆ ಆಮೇಲೆ ನಾನು ಯಾರನ್ನು ತಾನೇ ಸರಿಯಾದ ನಡತೆಯಲ್ಲಿ ಇರಿಸಬಲ್ಲೆನು?
ನನಗೂ ಬೇರೆ ಯಾವ ರೀತಿಯಿಂದ ಸ್ವರ್ಗಾದಿ ಪುಣ್ಯಲೋಕಗಳು ಸಿದ್ಧಿಸುವವು? ರಾಜನಾದ ನನ್ನನ್ನು ನೋಡಿ ಸಮಸ್ತ ಲೋಕವು ತಮ್ಮ ತಮ್ಮ ಸ್ವೇಚ್ಛಾನುಸಾರವಾಗಿ ನಡೆಯಲು ಆರಂಭಿಸಿ ಬಿಡುವುದಲ್ಲವೇ? ರಾಜನಂತೆಯೇ ಪ್ರಜೆಗಳು ಎಂಬ ಲೋಕವಾರ್ತೆಯನ್ನು ನೀನು ಕೇಳಿಲ್ಲವೇ? ಸತ್ಯ ಮತ್ತು ಅಹಿಂಸೆ ಎಂಬ ಈ ಎರಡೇ ಪುರಾತನವಾದ ರಾಜಧರ್ಮವು. ರಾಜ್ಯವೆಂಬುದು ಸತ್ಯದಲ್ಲಿಯೇ ಅಡಗಿರುವುದು. ಲೋಕವೆಲ್ಲವೂ ಸತ್ಯದಿಂದಲೇ ನಿಂತಿರುವುದು. ದೇವತೆಗಳಾಗಲಿ ಋಷಿಗಳಾಗಲಿ ಸತ್ಯವೊಂದನ್ನೇ ಮೇಲಾದ ಧರ್ಮವೆಂದು ಎಣಿಸಿರುವರು. ಸತ್ಯವಾದಿಯಾದವನಿಗೆ ಯಾವಾಗಲೂ ಉತ್ತಮ ಗತಿಯು ತಪ್ಪದು. ಸುಳ್ಳಾಡುವವನನ್ನು ಕಂಡಾಗ ಸರ್ಪವನ್ನು ಕಂಡಂತೆ ಜನರು ನಡುಗುವರು. ಸತ್ಯವೇ ಲೋಕದಲ್ಲಿ ಉತ್ತಮವಾದ ಧರ್ಮವು. ಸತ್ಯವೆಂಬುದೇ ಸ್ವರ್ಗಕ್ಕೆ ಮೂಲವು. ಲೋಕದಲ್ಲಿ ಸತ್ಯವೆಂಬುದೇ ಪರದೈವವು. ಭಾಗ್ಯಲಕ್ಷ್ಮಿಯು ಸತ್ಯವನ್ನೇ ಆಶ್ರಯಿಸಿರುವುದು. ಸಮಸ್ತಕ್ಕೂ ಸತ್ಯವೇ ಮೂಲವು. ಸತ್ಯಕ್ಕಿಂತಲೂ ಮೇಲಾದ ಪದವಿಯೊಂದು ಇಲ್ಲವು. ದಾನವಾಗಲಿ, ಧರ್ಮ ಕಾರ್ಯಗಳಾಗಲಿ, ಯಜ್ಞ ಯಾಗಾದಿಗಳಾಗಲಿ, ತಪಸ್ಸಾಗಲಿ, ವೇದಗಳಾಗಲಿ ಸಮಸ್ತವೂ ಸತ್ಯದಲ್ಲಿಯೇ ಅಡಗಿರುವವು. ಆದುದರಿಂದ ಸತ್ಯವನ್ನು ಎಂದಿಗೂ ಬಿಡಬಾರದು. ಪ್ರಪಂಚದಲ್ಲಿ ಈ ಸತ್ಯದ ಬಲದಿಂದ ಲೋಕವನ್ನು ಆಳುವವನೊಬ್ಬನು, ಕುಲವನ್ನು ಆಳುವವನೊಬ್ಬನು, ಸ್ವರ್ಗ ಪದವಿಯಲ್ಲಿ ಇರುವವನೊಬ್ಬನು. ಹೀಗಿರುವಾಗ ನಾನು ನಮ್ಮ ತಂದೆಯ ಸತ್ಯವನ್ನು ಕಾಪಾಡುವುದಕ್ಕೂ ಹಿಂಜರಿಯಬಹುದೇ? ಸತ್ಯವೆಂಬುದೇ ನನ್ನ ಮುಖ್ಯವಾದ ಪ್ರತಿಜ್ಞೆಯು. ಸತ್ಯದಿಂದಲೇ ನಾನು ಕಟ್ಟಲ್ಪಟ್ಟಿರುವೆನು. ಆದುದರಿಂದ ಲೋಭದಿಂದಲಾಗಲಿ ಅಜ್ಞಾನದಿಂದಲಾಗಲಿ ನಾನು ಎಂದಿಗೂ ನನ್ನ ತಂದೆಯ ಸತ್ಯದ ಕಟ್ಟನ್ನು ಮುರಿಯಲಾರೆನು. ಇದು ನಿಜವು. ಅಸತ್ಯಸಂಧನಾಗಿ ಸ್ಥಿರ ಮನಸ್ಸಿಲ್ಲದೆ ಚಪಲ ಬುದ್ಧಿಯುಳ್ಳವನನ್ನು ದೇವತೆಗಳಾಗಲಿ ಪಿತೃಗಳಾಗಲಿ ಆದರಿಸಲಾರರು ಎಂಬುದನ್ನು ನಾನು ಕೇಳಿರುವೆನು. ಸತ್ಯರೂಪವಾದ ಧರ್ಮವೇ ಆತ್ಮನನ್ನು ಎಡಬಿಡದೆ ಅನುವರ್ತಿಸುತ್ತಿರುವುದೆಂದು ನನಗೆ ತೋರಿರುವುದು. ಸತ್ಪುರುಷರು ಬಹುಕಾಲದಿಂದ ಆಚರಿಸಿಕೊಂಡು ಬಂದ ಈ ಜಟಾವಲ್ಕಲಾದಿ ಭಾರಗಳೆಲ್ಲವೂ ಸತ್ಯರೂಪವಾದ ಧರ್ಮಕ್ಕಾಗಿಯೇ ಅಂಗೀಕರಿಸಲ್ಪಟ್ಟಿರುವುದೇ ಹೊರತು ಬೇರೆಯಲ್ಲ. ಕ್ಷತ್ರಿಯ ಧರ್ಮದಲ್ಲಿ ಅಧರ್ಮವೇ ಹೆಚ್ಚಾಗಿಯೂ ಧರ್ಮವು ಸ್ವಲ್ಪವಾಗಿಯೂ ಇರುವುದು. ಆ ಕ್ಷತ್ರಿಯ ಧರ್ಮವನ್ನು ಅಲ್ಪಬುದ್ಧಿಯುಳ್ಳವರು, ಕ್ರೂರ ಸ್ವಭಾವವುಳ್ಳವರು, ಲೋಭಿಗಳು, ಪಾಪಕರ್ಮಿಗಳು ಅಪೇಕ್ಷಿಸುವರೇ ಹೊರತು ಈ ದುರ್ಗುಣಗಳೊಂದೂ ಇಲ್ಲದವರು ಎಂದಿಗೂ ಅದಕ್ಕೆ ಆಸೆ ಪಡಲಾರರು. ಆದುದರಿಂದ ನಾನು ಸತ್ಯವನ್ನು ಬಿಟ್ಟಾದರೂ ರಾಜ್ಯವನ್ನು ಕೈಗೊಳ್ಳಬೇಕೆಂದು ಆಸೆ ಪಡುವವನಲ್ಲ. ಲೋಕದಲ್ಲಿ ಮನುಷ್ಯನು ಮೊದಲು ಪಾಪಕಾರ್ಯವನ್ನು ಮನಸ್ಸಿನಲ್ಲಿ ನಿಶ್ಚಯಿಸುವನು, ಅದನ್ನೇ ಕೈಯಿಂದ ಮಾಡುವನು, ಅದಕ್ಕಾಗಿಯೇ ನಾಲಿಗೆಯಿಂದ ಸುಳ್ಳಾಡುವನು. ಹೀಗೆ ತ್ರಿಕರಣಗಳು ಪಾಪಕ್ಕೆ ಆಶ್ರಯವಾಗಿರುವವು.
ಭೂ ಸಂಪತ್ತಾಗಲಿ, ಕೀರ್ತಿ ಸಂಪತ್ತಾಗಲಿ, ಪೌರುಷವಾಗಲಿ, ಲಕ್ಷ್ಮಿಯಾಗಲಿ, ಯಾವ ಶ್ರೇಯಸ್ಸಾದರೂ ತ್ರಿಕರಣ ಶುದ್ಧಿಯಿಂದ ಸತ್ಯವನ್ನು ಬಿಡದಿರುವ ಪುರುಷನಲ್ಲಿಯೇ ಸೇರುವುದು. ಅಂತಹ ಪುರುಷನು ಸ್ವರ್ಗಸ್ಥನಾದರೂ ಸತ್ಯವು ಅವನನ್ನು ಹಿಂಬಾಲಿಸಿ ಹೋಗುವುದು. ಆದುದರಿಂದ ಸತ್ಯವನ್ನು ಪ್ರತಿಯೊಬ್ಬನೂ ಅವಲಂಬಿಸಬೇಕು. ಎಲೈ ಬ್ರಾಹ್ಮಣನೇ, ನೀನು ನನಗೆ ಯಾವುದು ಹಿತಕರವಾದ ಕಾರ್ಯವೆಂದು ಯುಕ್ತಿಯುಕ್ತವಾಗಿ ಹೇಳಿದೆಯೋ ಅದು ಯಾರಿಗೂ ಆದರಣೀಯವಲ್ಲವಲು. ಈ ನಿನ್ನ ಮಾತನ್ನು ಯಾರೂ ಗೌರವಿಸಲಾರರು. ಆದುದರಿಂದ ಪರೋಕ್ಷವಾದ ಫಲವನ್ನು ನಂಬದೆ ಪ್ರತ್ಯಕ್ಷ ಫಲಕ್ಕೆ ಪ್ರಯತ್ನಿಸಬೇಕೆಂದು ನೀನು ಹೇಳಿದ ಉಪದೇಶವು ಎಂದಿಗೂ ಉಚಿತವಲ್ಲವು. ಮತ್ತು ಭರತನ ಪ್ರಾರ್ಥನೆಯಂತೆ ನಾನು ರಾಜ್ಯವನ್ನು ಅಂಗೀಕರಿಸಬೇಕೆಂದು ಹೇಳಿದೆಯಲ್ಲವೇ? ಹಿಂದೆ ತಂದೆಯ ಸಮೀಪದಲ್ಲಿ ನಾನು ಕಾಡಿನಲ್ಲಿರುವುದಾಗಿ ಪ್ರತಿಜ್ಞೆ ಮಾಡಿ ಬಂದಿರುವೆನು. ಈಗ ಆ ತಂದೆಯ ಆಜ್ಞೆಯನ್ನೂ ತಿರಸ್ಕರಿಸಿ ಮಾತಿಗೂ ತಪ್ಪಿದವನಾಗಿ ಈ ಭರತನ ಮಾತನ್ನು ನಡೆಸಬೇಕೆಂದರೆ ಹೇಗೆ ತಾನೇ ಉಚಿತವು? ನನ್ನ ತಂದೆಯ ಮುಂದೆ ನಾನು ಸ್ಥಿರ ಪ್ರತಿಜ್ಞೆಯನ್ನು ಮಾಡಿ ಬಂದಿರುವೆನು. ಕೈಕೇಯಿಯು ಅದನ್ನು ಕೇಳಿದಾಗ ಎಷ್ಟು ಸಂತೋಷಪಟ್ಟಿರುವಳು. ಹೀಗೆ ತಂದೆ ತಾಯಿಗಳಿಬ್ಬರಿಗೂ ಸಂತೋಷಕರವಾದ ಈ ಪ್ರತಿಜ್ಞೆಯನ್ನು ತಪ್ಪಿ ನಡೆಯುವುದು ಎಂದಿಗೂ ಉಚಿತವಲ್ಲ. ನಾನು ಕಾರ್ಯಾಕಾರ್ಯಗಳನ್ನು ಸ್ವಲ್ಪ ಮಟ್ಟಿಗಾದರೂ ವಿಮರ್ಶಿಸಬೇಕಲ್ಲವೇ? ಆದುದರಿಂದ ಕೃತ್ರಿಮ ಬುದ್ಧಿಯನ್ನು ಬಿಟ್ಟು ಶ್ರದ್ಧೆಯಿಂದ ಶುದ್ಧ ಸ್ವಭಾವವುಳ್ಳವನಾಗಿ ವನವಾಸದಲ್ಲಿದ್ದು ವನ್ಯಾಹಾರಗಳನ್ನೇ ಭುಜಿಸುತ್ತಾ ಅದರಿಂದಲೇ ಪಂಚೇಂದ್ರಿಯಗಳಿಗೂ ತೃಪ್ತಿಯನ್ನುಂಟು ಮಾಡುತ್ತಿರುವೆನು. ಪವಿತ್ರವಾದ ಈ ಆ ಕಂದಮೂಲ ಫಲ ಪುಷ್ಪಾದಿಗಳಿಂದಲೇ ಪಿತೃದೇವತೆಗಳಿಗೂ ತೃಪ್ತಿಯನ್ನುಂಟು ಮಾಡಿ ಅವರ ಅನುಗ್ರಹವನ್ನು ಸಂಪಾದಿಸುವೆನು. ಅದರಿಂದ ಪಿತೃವಚನ ಪರಿಪಾಲನವೆಂಬ ಮಹಾವೃತವನ್ನು ನಡೆಸಿದಂತಾಗುವುದು. ದೇಹಯಾತ್ರೆಯನ್ನು ಮಾಡುವುದಕ್ಕೆ ಇದಕ್ಕಿಂತ ಉತ್ತಮವಾದ ದಾರಿಯು ನನಗೆ ಬೇರೆ ಯಾವುದೂ ತೋರಲಿಲ್ಲ. ಅಷ್ಟಕಾದಿ ಶ್ರಾದ್ದಗಳನ್ನು ಉದಾಹರಿಸಿ ನೀನು ಕರ್ಮಗಳೆಲ್ಲವೂ ನಿಷ್ಫಲವೆಂದು ಹೇಳಿದೆಯಲ್ಲವೇ? ಮನುಷ್ಯನು ಈ ಕರ್ಮಭೂಮಿಯಲ್ಲಿ ಇರುವವರೆಗೂ ವೇದ ವಿಹಿತವಾದ ಶುಭ ಕರ್ಮಗಳನ್ನು ಅವಶ್ಯವಾಗಿ ಮಾಡಿಯೇ ತೀರಬೇಕು. ಏಕೆಂದರೆ ಜಾಬಾಲಿಯವರು ಹೇಳುವಾಗ, ಇಲ್ಲಿ ಯಾರಿಗೋ ಊಟವನ್ನು ಹಾಕಿದರೆ ಪಿತೃಲೋಕದಲ್ಲಿ ಇರುವರೆಂದು ನಂಬಿರುವ ವ್ಯಕ್ತಿಗೆ ಆ ಅನ್ನವಾದರೂ ಹೇಗೆ ಸೇರುತ್ತದೆ? ಹಾಗಿದ್ದರೆ ಯಾವುದೋ ಬೇರೆ ಊರಿಗೆ ಹೋದವರಿಗೆ ನಾವು ಇಲ್ಲಿ ಇನ್ನೊಬ್ಬರಿಗೆ ಊಟ ಹಾಕಿ ಅವರಿಗೆ ಸೇರುತ್ತದೆಂದು ಭಾವಿಸಬಹುದಲ್ಲವೇ ಎಂದು ತಮ್ಮ ತರ್ಕವನ್ನು ಮುಂದಿಡುತ್ತಾರೆ. ಆದರೆ ನೆನಪಿರಲಿ, ಇಲ್ಲಿ ಒಬ್ಬರಿಗೆ ಊಟ ಹಾಕಿದರೆ ಇದೇ ಲೋಕದಲ್ಲಿ ಇರುವ ಮತ್ತೊಬ್ಬರಿಗೆ ಅದು ಸೇರುತ್ತದೆಂದು ಯಾವ ಶಾಸ್ತ್ರವೂ ಹೇಳುವುದಿಲ್ಲ. ಆದ್ದರಿಂದ ಅದು ಶಾಸ್ತ್ರ ವಿಹಿತವಾದುದಲ್ಲ.
ಅದೇ ರೀತಿಯಾಗಿ ಇಲ್ಲಿ ಒಬ್ಬರಿಗೆ ಊಟ ಹಾಕಿದರೆ ಪಿತೃಲೋಕದಲ್ಲಿ ನಮ್ಮ ತಂದೆ ಇರುವರು ಅಥವಾ ಮತ್ತೊಬ್ಬರು ಎಲ್ಲಿ ಪಿತೃಲೋಕದಲ್ಲಿರುವವರಿಗೆ ಅದು ಸೇರುತ್ತದೆ ಎಂಬುದಕ್ಕೆ ಆಧಾರವೇನು ಎಂದು ಕೇಳಬಹುದು. ಆ ಸಂದರ್ಭಗಳಲ್ಲಿ ಶಾಸ್ತ್ರವೇ ಆಧಾರವಾಗಿರುತ್ತದೆ. ಇಡೀ ಲೋಕವು ಶಾಸ್ತ್ರವನ್ನು ಆಧರಿಸಿಯೇ ನಡೆಯುತ್ತದೆ. ಆ ಕಾರಣದಿಂದಾಗಿ ಶಾಸ್ತ್ರವನ್ನು ಆಧರಿಸಿ ಜೊತೆಯಲ್ಲಿಯೇ ಲೋಕನೀತಿಯನ್ನು ಅನುಸರಿಸಿ ವ್ಯಕ್ತಿಯು ನಡೆದುಕೊಳ್ಳಬೇಕಲ್ಲದೆ ವಿನ ಬೇರೆ ರೀತಿಯಾಗಿ ತನ್ನದೇ ತರ್ಕವನ್ನು ಮಂಡಿಸಿ ಆ ತರ್ಕದ ಮೂಲಕ ತನ್ನ ಸ್ವಾರ್ಥವನ್ನು ಸಾಧಿಸಿಕೊಳ್ಳಲು ಹೋಗಬಾರದು. ಮನುಷ್ಯನು ಈ ಕರ್ಮಭೂಮಿಯಲ್ಲಿ ಇರುವವರೆಗೂ ವೇದವಿಹಿತವಾದ ಶುಭಕರ್ಮಗಳನ್ನು ಅವಶ್ಯವಾಗಿ ಮಾಡಿಯೇ ತೀರಬೇಕು. ಅಗ್ನಿ, ವಾಯು, ಚಂದ್ರ ಈ ಮೂವರು ಈ ಕರ್ಮಭೂಮಿಯಲ್ಲಿ ನಡೆಸಿದ ಸತ್ಕರ್ಮಗಳ ಫಲದಿಂದಲೇ ಈಗಿನ ತಮ್ಮ ಪದವಿಯನ್ನು ಪಡೆದಿರುವರು. ಆದುದರಿಂದ ಕರ್ಮವು ಎಂದಿಗೂ ನಿಷ್ಫಲವಾಗತಕ್ಕುದಲ್ಲ. ದೇವೇಂದ್ರನು ನೂರು ಯಾಗಗಳನ್ನು ಮಾಡಿಯೇ ಸ್ವರ್ಗಾಧಿಪತ್ಯವನ್ನು ಪಡೆದಿರುವನು. ಮಹರ್ಷಿಗಳು ಉಗ್ರ ತಪಸ್ಸಿನಿಂದಲೇ ಸ್ವರ್ಗಾದಿ ಪುಣ್ಯಲೋಕಗಳನ್ನು ಪಡೆದಿರುವರು ಎಂದನು. ಹೀಗೆ ತೇಜಸ್ವಿಯಾದ ಆ ರಾಜಕುಮಾರನು ಜಾಬಾಲಿಯೊಡನೆ ತರ್ಕಿಸುತ್ತಾ ಆತನ ನಾಸ್ತಿಕ್ಯವಾದಗಳನ್ನು ಕೇಳಿ ಸಹಿಸಲಾರದೆ ಪುನಃ ಇದ್ದಕ್ಕಿದ್ದ ಹಾಗೆ ಮಿತಿಮೀರಿ ಕೋಪಗೊಂಡು ಆತನ ಮಾತುಗಳನ್ನು ಖಂಡಿಸುತ್ತಾ ಅವನನ್ನು ಕುರಿತು, ಎಲೈ ಬ್ರಾಹ್ಮಣನೇ, ಇದೀಗ ಚೆನ್ನಾಯಿತು. ಸತ್ಯ, ಧರ್ಮ, ಪರಾಕ್ರಮ, ಭೂತದಯೆ, ಪಿತೃವಾಕ್ಯ, ಬ್ರಾಹ್ಮಣ ಪೂಜೆ, ದೇವತಾರ್ಚನೆ, ಅತಿಥಿ ಸತ್ಕಾರಗಳು ಇವೆಲ್ಲವೂ ಸ್ವರ್ಗಪ್ರಾಪ್ತಿಗೆ ಮಾರ್ಗವೆಂಬುದಾಗಿ ಸತ್ಪುರುಷರು ಹೇಳುವರು. ಆದುದರಿಂದಲೇ ಬ್ರಾಹ್ಮಣರು ಈ ಅರ್ಥವನ್ನು ಯಥಾವತ್ತಾಗಿ ತಿಳಿದು ಐಕಮತ್ಯದಿಂದಲೂ ಎಚ್ಚರಿಕೆಯಿಂದಲೂ ಶಾಸ್ತ್ರ ಮರ್ಯಾದೆಯಿಂದಲೂ ತಮ್ಮ ತಮ್ಮ ಆಶ್ರಮ ಧರ್ಮಗಳಿಗೆ ತಕ್ಕಂತೆ ಸತ್ಕಾರ್ಯಗಳನ್ನು ನಡೆಸುತ್ತಾ ಸ್ವರ್ಗಾದಿ ಲೋಕಗಳಿಗೆ ಮಾರ್ಗವನ್ನು ಹುಡುಕುವರು. ಆ ಬ್ರಾಹ್ಮಣ ಜಾತಿಯಲ್ಲಿ ಹುಟ್ಟಿದ ನಿನಗೆ ವೇದ ವಿರುದ್ಧವಾದ ಈ ದುರ್ಬುದ್ಧಿ ಏಕೆ ಬಂದಿತು? ಹೊರಗೆ ವೈದಿಕನಂತೆ ನಟಿಸುತ್ತಾ ಅಂತರಂಗದಲ್ಲಿ ಮಹಾ ನಾಸ್ತಿಕನಾಗಿ ಚಾರ್ವಾಕ ಮತವನ್ನು ಅವಲಂಬಿಸಿರುವ ನೀನು ನಿನ್ನ ಈ ನಾಸ್ತಿಕ ಬುದ್ಧಿಯನ್ನು ಇತರರಿಗೂ ಉಪದೇಶಿಸುವುದಕ್ಕಾಗಿ ಊರೂರು ತಿರುಗುತ್ತಿರುವ ಹಾಗಿದೆ. ಧರ್ಮದಿಂದ ಬಹಿಷ್ಕೃತನಾದ ನಿನ್ನನ್ನು ನನ್ನ ತಂದೆಯಾದ ದಶರಥನು ಹತ್ತಿರದಲ್ಲಿ ಇರಿಸಿಕೊಂಡಿದ್ದುದೇ ಮಹಾ ದೋಷಾಸ್ಪದವೆಂದು ನನಗೆ ತೋರಿರುವುದು. ಕಳ್ಳನನ್ನು ಹೇಗೋ ಹಾಗೆ ವೇದ ಬಾಹ್ಯನಾದ ಬುದ್ಧನನ್ನು ನಿರಾಕರಿಸಿಡಬೇಕಾದುದೇ ನ್ಯಾಯವಲ್ಲವೇ? ಅಂದರೆ ವೇದಗಳಲ್ಲಿ ಹೇಳಿರುವ, ಶಾಸ್ತ್ರಗಳಲ್ಲಿ ಹೇಳಿರುವ ಮಾತನ್ನು ನಿರಾಕರಿಸಿ ತನ್ನ ಬುದ್ಧಿಯನ್ನೇ ತಾನು ಅನುಸರಿಸಿಕೊಂಡು ತನ್ನದೇ ತರ್ಕವನ್ನು ಮಂಡಿಸುವವನನ್ನು ನಿರಾಕರಿಸಿ ಬಿಡಬೇಕಾದುದು ನ್ಯಾಯವಲ್ಲವೇ?
ನಾಸ್ತಿಕನನ್ನು ಆ ಬುದ್ಧನಂತೆಯೇ ತಿಳಿಯಬೇಕು. ನಾಸ್ತಿಕನಾದವನನ್ನು ವೇದಬಾಹ್ಯನೆಂದೇ ಹೇಳಬೇಕು. ಪಂಡಿತರು ಅಂಥವನ ಮುಖವನ್ನು ನೋಡಬಾರದು. ನಿನಗಿಂತಲೂ ಪೂರ್ವಿಕರಾದ ಆರ್ಯರು, ನಿನಗಿಂತಲೂ ಉತ್ತಮರಾದವರು ಅನೇಕ ಶುಭಕರ್ಮಗಳನ್ನು ಮಾಡಿ ಇಹ ಪರಲೋಕಗಳೆರಡನ್ನೂ ಜಯಿಸಿ ಈಗಲೂ ಆಕಾಶದಲ್ಲಿ ಗ್ರಹ ನಕ್ಷತ್ರಾದಿ ರೂಪಗಳಿಂದ ಪ್ರಕಾಶಿಸುತ್ತಿರುವರಲ್ಲವೇ? ಆದುದರಿಂದಲೇ ಬ್ರಾಹ್ಮಣರು ಶುಭ ಕರ್ಮಗಳನ್ನು, ಯಜ್ಞ ಯಾಗಾದಿಗಳನ್ನು, ತಪೋದಾನಾದಿಗಳನ್ನು ಅಕ್ಕರೆಯಿಂದ ನಡೆಸುವರು. ಧರ್ಮಪರಾಯಣರಾಗಿ, ಸತ್ಪುರುಷರ ಸಹ ಸಹವಾಸವುಳ್ಳವರಾಗಿ, ತೇಜಸ್ವಿಗಳಾಗಿ, ಉದಾರಿಗಳಾಗಿ, ಅಹಿಂಸೆ, ಶುಚಿತ್ವ ಮುಂತಾದ ಸದ್ಗುಣಗಳಿಂದ ಭರಿತರಾದ ಮಹರ್ಷಿಗಳೇ ತ್ರಿಲೋಕಗಳಲ್ಲಿಯೂ ಪೂಜ್ಯರೆನಿಸುವರು ಎಂದನು. ಹೀಗೆ ಅತ್ಯಂತ ಕೋಪಾವೇಶದಿಂದ ನುಡಿಯುತ್ತಿರುವ ಮಹಾತ್ಮನಾದ ರಾಮನನ್ನು ನೋಡಿ ಜಾಬಾಲಿಯು ವಿನಯದಿಂದ ಸಮಾಧಾನಪಡಿಸುತ್ತಾ ಯಥಾರ್ಥವಾಗಿಯೂ ಆಸ್ತಿಕ ಮತ ಪ್ರತಿಪಾದಕವಾಗಿಯೂ ಸತ್ಪುರುಷರಿಗೆ ಹಿತವಾಗಿಯೂ ಇರುವ ಮಾತುಗಳಿಂದ ಹೇಳುತ್ತಾರೆ, ಎಲೈ ರಾಮನೇ, ನಾನು ಹೇಳಿದ ಮಾತುಗಳು ನಾಸ್ತಿಕವಾದವೆಂದು ಎಣಿಸಬೇಡ, ನನ್ನನ್ನು ನಾಸ್ತಿಕನೆಂದು ತಿಳಿಯಬೇಡ. ಪರಲೋಕವಿಲ್ಲವೆಂಬುದು ನಿಜವಾಗಿಯೂ ನನ್ನ ಮತವಲ್ಲವು. ಇಷ್ಟೇ ಅಲ್ಲ, ಬೇರೆ ಯಾರಾದರೂ ನಾಸ್ತಿಕ್ಯವನ್ನು ಆಡುತ್ತಿದ್ದರೆ ಅದನ್ನು ನಾನು ಕೇಳಿಯೂ ಸಹಿಸಲಾರೆನು. ಆಗಲೇ ಆಸ್ತಿಕವಾದಗಳಿಂದ ಅವರ ಬಾಯನ್ನು ಅಡಗಿಸುವೆನು. ಆದರೆ ಈಗ ನಾನು ನಿನಗೆ ಹೇಳಿದುದಕ್ಕೆ ಕಾರಣವೇ ಬೇರೆ. ಧರ್ಮ ಸಂಕಟ ಕಾಲವು ಬಂದಾಗ ಮಾತ್ರವೇ ಕಾರ್ಯಸಿದ್ಧಿಗಾಗಿ ಈ ನಾಸ್ತಿಕವಾದವನ್ನು ಮಾಡುವೆವೇ ಹೊರತು ನಿಜವಾಗಿ ನಾನು ಅಂತಹವನಲ್ಲವು. ಎಲೈ ರಾಮನೇ, ಈಗ ನಮ್ಮ ಅಯೋಧ್ಯೆಗೆ ಮಹಾ ಸಂಕಟ ಕಾಲವು ಪ್ರಾಪ್ತವಾದುದರಿಂದಲೇ ಹೇಗಾದರೂ ನಿನ್ನನ್ನು ಹಿಂದಿರುಗಿಸಿ ಅಲ್ಲಿಗೆ ಕರೆದುಕೊಂಡು ಹೋಗಬೇಕೆಂಬುದಕ್ಕಾಗಿ ಈ ನಾಸ್ತಿಕವಾದಗಳನ್ನು ಆರಂಭಿಸಿದನೇ ಹೊರತು ಬೇರೆಯಲ್ಲ ಎಂದನು. ಇಲ್ಲಿಗೆ ನೂರ ಒಂಬತ್ತನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.